ನಮಸ್ಕಾರ ಎಲ್ಲರಿಗೂ, welcome back to Sanchita's Vlogs.
ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ನಾವು ಸಂಚಿತಾ ವಿಡಿಯೋ ಅಂದರೆ ಯೂಟ್ಯೂಬಲ್ಲಿ ತೋರಿಸ್ತಾ ಇರೋ vlog. Where we are, Sanchita?
We are at Peanut World.
<laughs> Peanut World ಅಲ್ಲ, ನಾವು ಬಂದಿರೋದು ಕಡಲೆಕಾಯಿ ಪರ್ಷೆ.
ಕಡಲೆಕಾಯಿ ಪರ್ಷೆ.
ಹೌದು, ಇವತ್ತು ನಾವು ಮಲ್ಲೇಶ್ವರಮಲ್ಲಿ ನಡೆದ ಕಡಲೆಕಾಯಿ ಪರ್ಸೆಗೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಏನೆಲ್ಲ ಇದೆ, ಹೇಗೆಲ್ಲ ಇತ್ತು ಅನ್ನೋದನ್ನು ನಾನು ಕಂಪ್ಲೀಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ಜನಕ್ಕೆ ಗೊತ್ತಿರುತ್ತೆ, ಬೆಂಗಳೂರಲ್ಲಿ ಕಡಲೆಕಾಯಿ ಪರಿಷೆ ಎರಡು ಕಡೆ ನಡೆಯುತ್ತೆ. ಒಂದು ಬಸವನಗುಡಿಯಲ್ಲಿ ಆ್ಯಂಡ್ ಇನ್ನೊಂದು ಬಂದು ಮಲ್ಲೇಶ್ವರಮಲ್ಲಿ. ಮಲ್ಲೇಶ್ವರಂಗೆ ಬಂದಿರೋದು ನಾನು ಕೂಡ ಫಸ್ಟ್ ಟೈಮ್. ಹೌದು, ಇಷ್ಟು ವರ್ಷದಲ್ಲಿ ನಾನು ಮಲ್ಲೇಶ್ವರಂ ಬಂದಿರಲಿಲ್ಲ. ಈ ಸಾರಿ ಇಲ್ಲಿ ಅಟೆಂಡ್ ಮಾಡೋಣ ಅಂತ ಬಂದಿದ್ದು. ಸೊ ಬಂದಿದ ತಕ್ಷಣ ಫಸ್ಟ್ ವಿಸಿಟ್ ಮಾಡಿರೋ ಟೆಂಪಲ್ಲೇ ಕಾಡು ಮಲ್ಲೇಶ್ವರ ಟೆಂಪಲ್. ಈ ಟೆಂಪಲ್ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಬಟ್ ಟೆಂಪಲ್ ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅದು ಅವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಕಾರ್ತಿಕ ದೀಪ ಹಚ್ತಾ ಇದ್ರು. ಆ್ಯಂಡ್ ಇಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ಆ್ಯಂಡ್ ಒಳ್ಳೆ ವೈಬ್ ಇದೆ. ಟೆಂಪಲ್ ತುಂಬಾ ಚೆನ್ನಾಗಿದೆ ಆ್ಯಂಡ್ ದೇವ್ರು ಕೂಡ ತುಂಬಾ ಚೆನ್ನಾಗಿದ್ರು. ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ನಿಮಗೆ ಸುಬ್ರಹ್ಮಣ್ಯ ದೇವಸ್ಥಾನ ಸಿಗುತ್ತೆ ಆ್ಯಂಡ್ ಅಮ್ಮನ ದೇವಸ್ಥಾನ ಸಿಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಮುಂದೆ ನೀವು ಮೆಟ್ಲು ಹತ್ಕೊಂಡು ಹೋಗಬೇಕಾಗತ್ತೆ. ಅಲ್ಲಿ ನಿಮಗೆ ಸಿಗೋದು ಕಾಡು Malleshwara main ಗರ್ಭಗುಡಿ.
Sanchita.
ಬಹಳ ಚೆನ್ನಾಗಿ ಅಲಂಕಾರ ಮಾಡಿದರು. ಆ್ಯಂಡ್ ನಾವು ಹೋದಾಗ ಅಷ್ಟೊಂದು ಏನು ಕ್ರೌಡ್ ಇರಲಿಲ್ಲ. ಸೊ ನಾನು ಸ್ವಲ್ಪ ಬೇಗ ಹೋಗಿದ್ದಕ್ಕೆ ಬೇಗನೆ ದರ್ಶನ ಆಯಿತು. ಆ್ಯಂಡ್ ಕ್ಯೂ ಇತ್ತು ಆಬ್ವಿಯಸ್. ಆ್ಯಂಡ್ ಯಾ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಎಲ್ಲ ದೇವ್ರಿಗೂ. ಗಣೇಶನಿಗೆ ಆಗಲಿ, ಶಿವನಿಗೆ ಆಗಲಿ, ಎಲ್ಲ ಈ ಕಡಲೆಕಾಯಿಯಿಂದ ಅಲಂಕಾರ ಮಾಡಿದರು. ಸೊ ಅದರ ಒಂದು ಗ್ಲಿಮ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಅಲ್ಲೇನು ಕ್ಯಾಮ್ರಾದೆಲ್ಲ ರೆಸ್ಟ್ರಿಕ್ಷನ್ಸ್ ಇರಲಿಲ್ಲ. ಸೊ ಇದು ಮೇನ್ ಗರ್ಭಗುಡಿ ನೋಡ್ಬೋದು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪೂರ್ತಿ ಕಡಲೆಕಾಯಿಂದಾನೇ ಅಲಂಕಾರ ಮಾಡಿದ್ದಾರೆ. ಆ್ಯಂಡ್ ಕಾರ್ತಿಕ್ ಮಾಸದಲ್ಲಿ ಬಹಳ ಜನ ದೀಪ ಅಂಟಿಸ್ತಾರೆ, ಬೆಲ್ಲದ ದೀಪ ಅಥವಾ 365 ಬತ್ತಿ ದೀಪ ಅಂತಲ್ಲ. ಸೊ ಇಲ್ಲಿ ಬಹಳ ಜನ ಆ ಸೋಮವಾರ ಆಗಿರೋದ್ರಿಂದ ಹಚ್ಚಿ ಪೂಜೆ ಮಾಡ್ತಾಯಿದ್ರು. ಸೊ ದೇವ್ರ ಕಾರ್ಯ ಆಯಿತು, ಇವಾಗ ಸ್ವಕಾರ್ಯ. ನನ್ನ ಮಗಳ ಕಣ್ಣು ಎಲ್ಲಿದೆ ನೋಡಿ, ಅವಳಿಗೆ ದೇವಸ್ಥಾನಕ್ಕಿಂತ ಬರೀ ಅಲ್ಲಲ್ಲಿ ಏನೇನು ಆಟ ಸಾಮಾನುಗಳಿದೆ ಅದ್ರ ಮೇಲೇ ಕಣ್ಣು ಜಾಸ್ತಿ.
What you want? ಹಾ, what you want? ಹಾ, ನೈ.
ಸೊ ಇವಾಗ ಈ ಪ್ರಾಮಿಸ್ ಏನಂದರೆ, why did you make so many promises, pinky promises?
Because that means you'll give me Everything what I want.
ಯಾ, ಹೌದು, ನನ್ನ ಮಗಳು ಮೊದಲೇ ಹೊರಡೋಕ್ಕೆ ಮುಂಚೆನೇ ದೊಡ್ಡ ಪ್ರಾಮಿಸ್ ಮಾಡಿಸ್ಕೊಂಡ್ಲು, ಅವಳು ಏನೇನೆಲ್ಲ ಕೇಳ್ತಾಳೆ ಅದನ್ನು ನಾನು ಇವತ್ತು ಕೊಡಿಸ್ಬೇಕು ಅಂತ. ಆ್ಯಂಡ್ ಎಸ್, ಇದು ಫಸ್ಟ್ ಟೈಮ್ ಅವಳು ಈ ಥರ ಒಂದು ಜಾತ್ರೆ ಅಟೆಂಡ್ ಮಾಡ್ತಾ ಇರೋದು. ಬಹಳನೇ ಖುಷಿ, ಭಾಳ ಎಕ್ಸೈಟೆಡ್ ಆಗಿದ್ಲು. ನನ್ನ ಮಾಲಿಗೆ ಕರ್ಕೊಂಡು ಹೋಗೋದಕ್ಕಿಂತ ಅವಳಿಗೆ ಇಲ್ಲಿ ಬಹಳನೇ ಇಷ್ಟ ಆಯಿತು ಅನಿಸುತ್ತೆ. ಸೊ ಜನಗಳನ್ನ ಅಷ್ಟೊಂದು ಕ್ರೌಡ್ ಎಲ್ಲ ಅವಳು ನೋಡಿದ್ದು ಅವಳಿಗೆ ತುಂಬಾ ಇಷ್ಟ ಆಯಿತು. ಸೊ ಇದು ಕಾಡು ಮಲ್ಲೇಶ್ವರ ದೇವಸ್ಥಾನದ ಎಂಟ್ರಿ. ಸೊ ನಾವು ಹೋಗಿದ್ದು ಆ ಕಡೆಯಿಂದ, ಇದು ಮೇನ್ ಎಂಟ್ರಿ ಇರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಎಂತೆಂಥ ಮನೆಗೆ ಅವಶ್ಯಕತೆ ಇರೋ ಹಳೆ ಕಾಲದ ಪಿಂಗಾಣಿ ವಸ್ತುಗಳಾಗಲಿ, ಉಂಡಿಗಳಾಗಲಿ, then bags ಆಗಲಿ, ಜ್ಯುವೆಲ್ರೀಸ್ ಆಗಲಿ ಬಹಳ ಇತ್ತು. ಆ್ಯಂಡ್ ಆಬ್ವಿಯಸ್ ಕಡಲೆಕಾಯಿ. ಬಟ್ ಕಂಪೇರ್ ಮಾಡಿದ್ರೆ ನಾನು ಹೋದ ವರ್ಷ ಅದಕ್ಕೆ ಹೋದ ವರ್ಷ ಬಸವನಗುಡಿಗಿಂತ ಸ್ವಲ್ಪ ಕಡಿಮೆನೇ ನನಗೆ ಪರ್ಸ್ನಲಿ ಅನ್ನಿಸ್ತು. ಬಟ್ ಎಲ್ಲ ರೀತಿಯ ಕಡಲೆಕಾಯಿಗಳು ಆ್ಯಂಡ್ ಅದರಲ್ಲೂ ಏನೇನೋ ವೆರೈಟಿ. ಅದ್ರ ಜೊತೆಗೆ ನನ್ನ ಮಗಳು ಒಂದು ಸಣ್ಣ ಪುಟ್ಟ ಆಟಗಳನ್ನ ಕೂಡ ಆಡಬೇಕು ಅಂತ ಆಡ್ತಾ ಇದ್ಲು. ಅವಳಿಗೆ ಬಹಳ ಖುಷಿ ಆಯಿತು. ಮೇನ್ಲಿ ನನ್ನ ಅವಳ ಒಂದು ಖುಷಿಗೇನೆ ಕರ್ಕೊಂಡು ಬಂದಿದ್ದು. ಅವಳಿಗೆ ಈ ಥರ ಆಟಗಳೆಲ್ಲ ತುಂಬಾ ಇಷ್ಟ ಆಯಿತು. How was this?
That was good, but I didn't win anything.
You didn't win anything? <laughs> You should aim at it, right?
I'm trying to.
Is it? But you liked it?
Yeah.
Yeah.
That fridge.
What do you want?
I want that mini fridge.
That looks very old, Bangara.
Please.
That looks very old.
The mini fridge.
So ಇವಾಗ ನೀವು ನೋಡ್ತಾ ಇರೋದು ಬಂದು ಗಂಗಮ್ಮ ಟೆಂಪಲ್ಲು, ದೇವಿ ಟೆಂಪಲ್ ಇದೆ. ಇಲ್ಲಿ ಟೋಟಲ್ ಆಗಿ 3 ದೇವಸ್ಥಾನ ಇದೆ. ಒಂದು ಕಾಡುಮಲ್ಲೇಶ್ವರದು, ಒಂದು ನಂದಿ ತೀರ್ಥ ಅಂತ, ಒಂದು ಗಂಗಮ್ಮ ಟೆಂಪಲ್ ಅಂತ. ನಾನು ಫಸ್ಟ್ ಟೈಮ್ ಇದನ್ನೆಲ್ಲ ನೋಡಿದ್ದು. ಇಷ್ಟು ವರ್ಷದಿಂದ ನಾನು ಹುಟ್ಟು ಬೆಳೆದಿದ್ದು ಬೆಂಗಳೂರಲ್ಲಿ, ಆದರೂ ಕೂಡ ನನಗೆ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿತ್ತು. ಒನ್ಸ್ ವಿಸಿಟ್ ಮಾಡಲೇಬೇಕು ಎಲ್ಲರೂ. ಆ್ಯಂಡ್ ಯಾ, ಭಾಳ ಜನ ಅಂಗಡಿಗಳು ಹಾಕ್ಕೊಂಡಿದ್ರು, ಒಂಥರ ಚೆನ್ನಾಗಿತ್ತು. ಒಂದು ಫೇರ್ ತುಂಬಾ ಚೆನ್ನಾಗಿತ್ತು ಕಡಲೆಕಾಯಿ ಪರಿಷೆ. ಆ್ಯಂಡ್ ನನ್ನ ಮಗಳು ಕೇಳಬೇಕಾ, ಯಾವ್ದಾದ್ರು ಒಂದು ರೈಡ್ ಸಿಕ್ಕಿದ ತಕ್ಷಣ ಅವಳು ಫಸ್ಟ್ ಅದನ್ನು ಮಾಡಲೇಬೇಕು. ಆ್ಯಂಡ್ ಅವಳು ತುಂಬ ಎಕ್ಸೈಟೆಡ್ ಆಗಿದ್ಲು ಅಂತ ಆಲ್ರೆಡಿ ಹೇಳಿದ್ನಲ್ಲ. ಅವಳಿಗೆ ಆಟಗಳಂದರೆ ತುಂಬ ಇಷ್ಟ ಆ್ಯಂಡ್ ಅವಳಿಗೆ ಬೆರೆಯೋದಕ್ಕೆ ತುಂಬ ಇಷ್ಟ. ಸೊ ಇಂಥವೆಲ್ಲ ಭಾಳ ಇಷ್ಟಪಟ್ಟು ಮಾಡ್ತಾಳೆ. ಸೊ ಅವಳಿಗೆ ಬೇಕಾಗಿರೋ ರೈಡೆಲ್ಲ ಒಂದು ರೌಂಡ್ ಸ್ಟಾರ್ಟ್ ಮಾಡಿಕೊಂಡ್ಲು.
ಸೊ ಅವಳ ಒಂದು ಫನಿ ಪೋಸ್ಗಳು ನೋಡಿ, ಲೈಕ್ ಯಾ, ತುಂಬಾ ಎಂಜಾಯ್ ಮಾಡಲು ಇಂಥ ಸಣ್ಣ ಪುಟ್ಟ ರೈಡ್ಗಳೆಲ್ಲ. ಸೊ ನೆಕ್ಸ್ಟ್ ನಾವು ಒಂದೊಂದಾಗಿ ಏನೇನಿದೆ ಅಂತ ಎಕ್ಸ್ಪ್ಲೋರ್ ಮಾಡ್ತಾ ಹೋದ್ವಿ. ಸೊ ಭಾಳ ಜನ ವ್ಲಾಗರ್ಸ್ ಆಗಿರಲಿ, ಯೂಟ್ಯೂಬರ್ಸ್ ಆಗಿರಲಿ, ಬಹಳ ಜನ ಬಂದಿದ್ದರು. ಸೊ ತುಂಬ ಚೆನ್ನಾಗಿತ್ತು, ಒಂದು ಫನ್ ಫೇರ್ ಮಕ್ಕಳಿಗೆ. ಆ್ಯಂಡ್ ನಾವು ಹೀಗೆ ಏನೇನು ಸಿಗುತ್ತೆ, ಏನು ಹೊಸದಾಗಿ ಇಟ್ಟಿದ್ದಾರೆ ಅಂತ ನೋಡ್ತಾ ಹೋದ್ವಿ. ಸೊ ನೀವು ಕೂಡ ನೋಡ್ಬೋದು ಏನೇನೆಲ್ಲ ಇದೆ ಅಂತ. ಸೊ ಅವಳು ಎಕ್ಸೈಟ್ ಆಗಿದ್ಲು ನಮ್ಮ ತಂದೆ ಜೊತೆ ಬರೋದಕ್ಕೆ. ಆ್ಯಂಡ್ ಎಸ್, ನೋಡಿ ನೀವು ಕೂಡ ಏನೇನಿತ್ತು ಅಂತ. ಆ್ಯಂಡ್ ಅವಳ all time favourite bubble gun. ಮನೇಲಿ 1000 ಬಬಲ್ ಗನ್ ಇದ್ದರು, ಎಲ್ಲೇ ಬಬಲ್ ಗನ್ಸ್ ನೋಡಿದ್ರು ಅವಳಿಗೆ ಫಸ್ಟ್ ಅದು ತೊಗೊಳ್ಳೇಬೇಕು. ಸೊ ಅದು ಒಂದು ಅಲ್ಲೇ ಅರ್ಧ ಒಂದು 10-15 ನಿಮಿಷ ಆಟ ಆಡೋಕ್ಕೂ ಶುರು ಮಾಡಿದ್ಲು. You love this?
Yeah, I still have it.
Yeah, thank God, God's grace, you still have it, or else you would have broken by now.
ಮಾವಿನಕಾಯಿ, ಟೊಮೊಟೊ ಎಲ್ಲ.
ನಾನೇನಾ? ಓಕೆ. ಆ್ಯಂಡ್ ಇವತ್ತಿನ ಕಡಲೆಕಾಯಿ ಪರಿಷೆದು ಮೇನ್ ಅಟ್ರಾಕ್ಷನ್ ಅಂದರೆ ನಂದಿನ ಕಂಪ್ಲೀಟಾಗಿ ಕಡಲೆಕಾಯಿಂದ ಅಲಂಕಾರ ಮಾಡಿದರು. ಅದು ತುಂಬ ಚೆನ್ನಾಗಿ ಮಾಡಿದರು. ಸೊ ಅದರ ಒಂದು ಫೋಟೋ ಗ್ಲಿಮ್ಸು ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ನಮ್ಮ ಸಂಚಿತ ಬಹಳ ಎಂಜಾಯ್ ಮಾಡ್ತಾ ಇದ್ದಾಳೆ. ಸೊ ಇದು ನಂದಿನ ಗೋಪುರ ಜೊತೆಗೆ ಕಡಲೆಕಾಯಲ್ಲೇ ಅಲಂಕಾರ ಮಾಡಿದರು. ಆ್ಯಂಡ್ ಇದು ಒಂದು ನಮ್ಮ ಚಿಕ್ಕ ವಯಸ್ಸಿನ ನಾಸ್ಟಾಲ್ಜಿಕ್ ತಿಂಡಿ. ಸೊ ಇದು ಬಹಳ ಇಷ್ಟ ಆಯ್ತು ಅವಳಿಗೆ, ಅವಳೆ ಕೇಳಿ ಮಾಡಿಸ್ಕೊಂಡ್ಲು.
So it's a stick candy now. When we were small, we were used to have this. Now I'll make a ring. Okay, show me ring. Eat.
So next ನಾವು ಬಂದಿದ್ದು ಶ್ರೀ ದಕ್ಷಿಣಮುಖ ನಂದಿ ತೀರ್ಥ ಅಂತ. ಈ ಒಂದು ದೇವಸ್ಥಾನದ ಸ್ಪೆಷಾಲಿಟಿ ಏನಂದರೆ, ನಂದಿ ಬಾಯಿಂದ ನೀರು ಬಂದು ಶಿವನ ಲಿಂಗದ ಮೇಲೆ ಬೀಳುತ್ತೆ ಅಂತ. ಸೊ ನಮಗೂ ಗೊತ್ತಿರಲಿಲ್ಲ, ಅಲ್ಲಿ ಯಾರೋ ಒಬ್ಬರು ಪೊಲೀಸ್ ಅವ್ರು ಹೇಳಿದ್ರು, ಹೋಗಿ ನೋಡ್ಕೊಂಡು ಬನ್ನಿ, ಚೆನ್ನಾಗಿರುತ್ತೆ ಅಂತ. ಸೊ ರಶ್ ಕೂಡ ಕಡಿಮೆ ಇತ್ತು. ನಾನು ಸರಿ ನೋಡೋಣ ಹೇಗಿರುತ್ತೆ ಅಂತ ಹೋದ್ವಿ. ಬಟ್ ಬಹಳ ಬಹಳ ಚೆನ್ನಾಗಿದೆ. ವಿಡಿಯೋ ಚೆಕ್ ಮಾಡಿ, ದೇವ್ರು ಕೂಡ ಬಹಳ ಚೆನ್ನಾಗಿತ್ತು. It was like ಆವಾಗ ನಾನು ಯೋಚನೆ ಮಾಡ್ತಾಯಿದ್ದೆ ಹೇಗೆ ನಾವು ಮಿಸ್ ಮಾಡಿದ್ವಿ ಇದನ್ನು ಅಂತ.
Watch your steps.
ಸೊ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಅಂದರೆ ಸ್ವಲ್ಪ ಕ್ಯೂ ಇತ್ತು. ಸೊ ಅದರಲ್ಲಿ ಆ ಕ್ಯೂ ಅಲ್ಲಿ ಸ್ವಲ್ಪ ಫನ್ ಮಾಡಿಕೊಂಡು ನನ್ನ ಮಗಳು ಎಲ್ಲಾರ್ನೂ. ಸೊ it was good, ಚೆನ್ನಾಗಿತ್ತು ಈ ದೇವಸ್ಥಾನ. ಆ್ಯಂಡ್ ಇದರಲ್ಲಿ ಪಾರ್ಕೆಲ್ಲ ಮಾಡಿದ್ದಾರೆ ಹೊರಗಡೆ. ಆ್ಯಂಡ್ ಮಧ್ಯದಲ್ಲಿ ಒಂದು ಕಲ್ಯಾಣಿ ಥರ ಮಾಡಿ ಅಲ್ಲಿ ದೇವರು ಇರ್ತಾರೆ. ಸೊ ಚೆಕ್ ಮಾಡ್ಕೊಳ್ಳಿ.
What?
So ಇಲ್ಲಿ ಇನ್ನೊಂದು Requirement ಬಂತು, ಹೆಜ್ಜೆ ಹೆಜ್ಜೆಗೂ ಒಂದೊಂದು ಏನೋ ಒಂದು ಕೇಳಬೇಕು.
Ice cream, yes. But not here. I'll get you in some store.
ಕೇಳಿದ್ದು ನಾವು ಕೊಡ್ಸಲ್ಲ ಅಂದರೆ ಈ ಥರ ಮುಖಗಳು ಮಾಡ್ಕೊಳ್ಳೋದು, ಪ್ಲೀಸ್ ಪ್ಲೀಸ್ ಅಂತ.
Not I'll see, we'll see.
ಸೊ ಹೀಗಿತ್ತು ನನ್ನ ಮಗಳ ಕತೆ.
Not roadside ice cream. No roadside ice cream. Then you'll get ailments. What you'll do? Okay, I'll see. If it is clean, I'll get you.
It is clean.
Okay.
Yay!
Oof. <laughs> Saku.
So ಇದು ಮೇನ್ ದೇವಸ್ಥಾನ, ಒಳಗಡೆ ಗರ್ಭಗುಡಿ. ಸೊ ಅಲ್ಲಿ ಕಲ್ಯಾಣಿ ಇದೆ. ಅಲ್ಲಿ what did you see in that?
I saw fishes and turtles.
Is So ಕಲ್ಯಾಣಿಯಲ್ಲಿ ಬಹಳ ಆಮೆಗಳನ್ನ ಹಾಕಿದ್ರು ಮತ್ತು ಫಿಶಸ್ ಕೂಡ ಇತ್ತು.
Yes.
ಸೊ ಫೋಟೋ ವಿಡಿಯೋ ರೆಸ್ಟ್ರಿಕ್ಷನ್ಸ್ ಇತ್ತು, ಆದರೂ ಕೂಡ ಹೇಗೋ ಒಂದು ಎದುರುಗಡೆ ತೊಗೊಳಂಗಿಲ್ಲ, ದೂರದಿಂದ ತೊಗೊಳ್ಬೋದು ಅಂತ ಹೇಳಿದರು.
I was on the next one.
so Is ಚೆನ್ನಾಗಿತ್ತು ದೇವ್ರು ಮಾತ್ರ ತುಂಬಾ ಚೆನ್ನಾಗಿತ್ತು.
Yeah. Mommy, there are turtles. There's one dead one. There's a dead one.
So ಇಲ್ಲಿ ನಂದಿ. ಸೊ ನಂದಿ ಬಾಯಿಂದ ನೀರು ನೋಡ್ತಾ ಇರ್ತೀರ. ನೀರು ಅಲ್ಲಿಂದ ಕೆಳಗಡೆ ಶಿವನ ತಲೆ ಮೇಲೆ ಬೀಳುತ್ತೆ.
There are turtles.
ನಾನು ನಿಮ್ಮ ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ಕ್ಲಿಯರ್ ಪಿಕ್ಚರ್ಸ್ ಸಿಗುತ್ತೆ ಅಲ್ಲಿ. ಆ್ಯಂಡ್ ಅಲ್ಲೂ ಕೂಡ ನನ್ನ ಮಗಳು ಏನಾದರೂ ಒಂದು ಟ್ಯಾಕ್ಸ್ ಹಾಕಲೇಬೇಕಲ್ವ, ಸೊ ಹುಡುಕ್ತಾ ಇದ್ಲು ಏನು ತೊಗೊಳ್ಬೇಕು ಅಂತ. ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ ಲೈಕ್ ಕ್ಲಿಯರ್ ಪಿಕ್ಚರ್. ಮೇಲೆ ನಂದಿ ಬಾಯಿಂದ ನೀರು ಬಂದು ಕೆಳಗಡೆ ಶಿವನ ತಲೆ ಮೇಲೆ ಬೀಳುತ್ತೆ. ಸೊ ಆ ರೀತಿ ಇತ್ತು. ಇದು ಒಂದು ಅಟ್ರಾಕ್ಷನ್ ಇಲ್ಲಿ. ಅದಾದ ಮೇಲೆ ನಾವು ಹೊರಗಡೆ ಬಂದ್ವಿ. ಲೈಕ್ ನೀವು ನೋಡ್ತಿರೋದು ಗಂಗಮ್ಮ ದೇವಸ್ಥಾನ, ಬಹಳ ಅಲಂಕಾರ ಮಾಡಿದರು, ಅದನ್ನು ಬಹಳ ಚೆನ್ನಾಗಿತ್ತು.
That's how people move here. Go.
ಅವ್ರು ಅದನ್ನು ಆ ಟೈಮ್ಗೆ ಅಷ್ಟು ಬಹಳ ರಶ್ ಆಗೋಗಿತ್ತು. ಸೊ ನನ್ನ ಮಗಳನ್ನ ಇಟ್ಕೊಳ್ಳೋದೇ ಒಂದು ಪ್ರಿಯಾರಿಟಿ ಆಗೋಗಿತ್ತು ನನಗೆ. ಸೊ ಒಂದು ನೈಟ್ ಲೈಟ್ಸ್ ಆನ್ ಆದಮೇಲೆ ಹೇಗಿದೆ ಕಡಲೆಕಾಯಿ ಪರಿಷೆ ಅನ್ನೋದನ್ನು ಒಂದು ಗ್ಲಿಮ್ಸ್ ನೋಡ್ಕೊಂಡು ಬನ್ನಿ. ತುಂಬ ಅಟ್ರಾಕ್ಟಿವ್ ಆಗಿತ್ತು, ತುಂಬ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿತ್ತು. ಸೊ ಡೆಫಿನೆಟಾಗಿ ಮಕ್ಕಳಿಗಿಂತ ಒಂದು ಜಾಗಗಳನ್ನೆಲ್ಲ ರೆಗ್ಯುಲರಾಗಿ ತೋರಿಸ್ಬೇಕು. ಅವಾಗ ನಮ್ಮ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ರಿಕಲೆಕ್ಟ್ ಮಾಡ್ದಂಗೂ ಆಗುತ್ತೆ. ಆ್ಯಂಡ್ ಅವ್ರಿಗೂ ಬರೀ ಮಾಲ್ಗಳು ಅದು ಇದು ತೋರಿಸೋ ಬದಲು ಇಂಥ ಒಂದು ಜಾತ್ರೆಗಳು ತೋರಿಸಿದ್ರೆ ಅವ್ರಿಗೂ ಕೂಡ ನಮ್ಮ ಒಂದು ಏನಂತಾರೆ ಕಲ್ಚರ್ ಬಗ್ಗೆ ಕೂಡ ಗೊತ್ತಾಗುತ್ತೆ. ಸೊ ನನ್ನ ಮಗಳಂತೂ ತುಂಬ, ಸಂಚಿತ ಅಂತೂ ತುಂಬಾ ಎಂಜಾಯ್ ಮಾಡಿದ್ಲು. ಆ್ಯಂಡ್ ಅದ್ರ ಜೊತೆಗೆ ಕಡಲೆಕಾಯಿ ಪರಿಷೆಗೆ ಬಂದಮೇಲೆ ಕಡಲೆಕಾಯಿ ತೊಗೊಳ್ದೇ ಇರೋಕ್ಕಾಗತ್ತಾ? ಸೊ ಕಡಲೆಕಾಯಿ ಶಾಪಿಂಗ್ ಮಾಡಿ ಕೆಲವೊಂದು ಸಣ್ಣ ಪುಟ್ಟ ವಸ್ತುಗಳು ಶಾಪಿಂಗ್ ಮಾಡಿ ನಾವು ಹೊರಟಿದ್ದು ನೆಕ್ಸ್ಟ್ ಎಲ್ಲಿ ಅಂತ ನೋಡಿ.
ಸೊ ನಾವು ಹೊರಗಡೆ ಬರೋಷ್ಟರಲ್ಲಿ ಇನ್ನೇನು 7 ಗಂಟೆ ಅಷ್ಟೇ ಆಗಿದ್ದು, ಬಟ್ ತುಂಬಾ ರಶ್. ಲಾಸ್ಟ್ ಡೇ ಇರೋದ್ರಿಂದ ಬಹಳ ರಶ್ ಇತ್ತು. ಸೊ ನಮ್ಮ ಒಂದು ಕಡಲೆಕಾಯಿ ಪರಿಷೆ ಇಲ್ಲಿಗೆ ಮುಗೀತು. ಹೇಗಿತ್ತು ಅಂತ ನನ್ನ ಮಗಳನ್ನ ಕೇಳೋಣ. ಅವಳಿನ್ನೂ ಫಿಗರ್ ಔಟ್ ಮಾಡ್ತಾ ಇದ್ದಾಳೆ, ಎಲ್ಲಿಂದ ಎಂಟ್ರಾದ್ರಿ, ಎಲ್ಲಿಂದ ಹೊರಗಡೆ ಬಂದ್ರಿ, ಯಾವ್ದು ಎಂಡ್ ಅಂತ. ಬಟ್ ಎಂಜಾಯ್ ಮಾಡಿದ್ಲು, ಇಷ್ಟಪಟ್ಲು. ಓಕೆ, ಸೊ ಇದು ಮುಗಿದಾದ್ಮೇಲೆ ನಾವು ಕೂಡ ಮಲ್ಲೇಶ್ವರಮಿಗೆ ಬಂದ ಮೇಲೆ ಒಂದು ಇಂಪಾರ್ಟೆಂಟ್ ಜಾಗಕ್ಕೆ ಹೋಗದೆ ಇದ್ದರೆ ಚೆನ್ನಾಗಿರಲ್ಲ ಅಂತ ನೆಕ್ಸ್ಟ್ ನಾವು ಹೋಗಿದ್ದ ಜಾಗನೇ. ಕ್ಯೂ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ, ಮಲ್ಲೇಶ್ವರಮಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗೋ ಜಾಗ ಬೆಂಗಳೂರಲ್ಲಿರೋರು ಸಾಮಾನ್ಯವಾಗಿ ತಿಳಿದಿರುತ್ತೆ. ಇಲ್ಲಿ ಇಲ್ಲ CTR central tiffin room. ಇಲ್ಲಿ ಬಂದು ನಾವು ಸ್ವಲ್ಪ ಸ್ನ್ಯಾಕ್ಸ್ನ ತಿಂದು ನಾವು ನಮ್ಮ ಮನೆ ಕಡೆಗೆ ಹೊರಟ್ವಿ. ಅಲ್ಲಿ ಕೂಡ ನನ್ನ ಮಗಳು ಸ್ವಲ್ಪ ಫನ್ ಮಾಡ್ತಾ ಇದ್ಲು.
ಗುಂಡು.
ಏನು ಗುಂಡ?
ಏನು ಗುಂಡು?
ಏನು ಗುಂಡ? ಏನ್ ಮಾಡ್ತಿದ್ಯಾ ಗುಂಡ?
ಎಲ್ಲಿದ್ದೀವಿ?
ಎಲ್ಲಿದ್ದೀವಿ?
Where are we?
Where are we?
<laughs>
Always get Always rise up.
What? So finally we finished.
Yeah, I also got my ice pop.
You got your ice pop?
Yeah.
So how was it?
Good.
ಹೇಗಿತ್ತು ಕಡಲೆಕಾಯಿ ಪರಿಷೆ? What you call?
ಕಡಲೆಕಾಯಿ ಪಾಚೆ.
What did you call? What did you name it?
ಕಡಲೆಕಾಯಿ ಪಾಚೆ.
<laughs> ఊరికే నేను అది భయపడుతుంది.
ಸೊ ಹೀಗಿತ್ತು ನಮ್ಮ ಒಂದು ಕಡಲೆಕಾಯಿ ಪರಿಷೆ ವ್ಲಾಗ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ
You don't forget to like and subscribe and comment and share.
ಹೌದು, ನಿಮ್ಮ ಒಂದು ಸಪೋರ್ಟ್ ಬಹುಮುಖ್ಯ. ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ ಆ್ಯಂಡ್ ನಮ್ಮ ಮಗಳ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ನೀವು ಕೂಡ ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ ವಿಸಿಟ್ ಮಾಡಿದರೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಸಿಗೋಣ ಬಸವನಗುಡಿ ಪರಿಷೆಯಲ್ಲಿ. ಬಾಯ್.